Chickaballapura Sidlaghatta ನಗರಸಭೆ ಪೌರಾಯುಕ್ತೆ ಅಮೃತಾರವರ ಮೇಲೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ದರ್ಪ ತೋರಿದ್ದು ಜೀವ ಬೆದರಿಕೆ ಹಾಕಿದ್ದಾರೆ. ಕೂಡಲೇ ರಾಜೀವ್ ಗೌಡರವರನ್ನು ಬಂಧಿಸಬೇಕು ಎಂದು ಚಿಕ್ಕಬಳ್ಳಾಪುರ ನಗರಸಭೆ ಸಿಬ್ಬಂದಿ ಅಧಿಕಾರಿಗಳು ಚಿಕ್ಕಬಳ್ಳಾಪುರ ನಗರಸಭೆ ಮುಂದೆ ಪ್ರತಿಭಟನೆ ನಡೆಸಿದರು.
ಕೂಡಲೇ ಬಂಧಿಸಬೇಕು, ಕೂಡಲೇ ಬಂಧಿಸಬೇಕು.
ಧಿಕ್ಕಾರ, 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 ಧಿಕ್ಕಾರ. ಬಂಧಿಸಬೇಕು, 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 ಬಂಧಿಸಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಪೌರಾಯುಕ್ತರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದವರನ್ನು ಬಂಧಿಸಬೇಕು.
ಏನೇ ಬರಲಿ, ಧಿಕ್ಕಾರ, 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 ಧಿಕ್ಕಾರ. ಏನೇ ಬರಲಿ, ಧಿಕ್ಕಾರ, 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 ಧಿಕ್ಕಾರ.
ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ. ಶಿಡ್ಲಘಟ್ಟ ಪೌರಾಯುಕ್ತರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸುವವನನ್ನು ರಾಜೀವ್ ಗೌಡ ಬಂಧಿಸಬೇಕು, ಬಂಧಿಸಬೇಕು, ಬಂಧಿಸಬೇಕು.
ಪ್ರತಿಭಟನೆ ನಡೆಸಿ ನಂತರ ಮಾತನಾಡಿದ ಸಂಜೀವಪ್ಪ, ಗಿರೀಶ್, ರಾಜೇಶ್ ರವರು ಕೂಡಲೇ ರಾಜೀವ್ ಗೌಡರವರನ್ನು ಬಂಧಿಸಬೇಕು, ಅಧಿಕಾರಿಗಳಿಗೆ ನ್ಯಾಯ ಕೊಡಿಸಬೇಕು ಎಂದು ತಿಳಿಸಿದರು.
ಕಮಿಷನರ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೈದಿರೋದಕ್ಕೆ ನಾವೆಲ್ಲ ಚಿಕ್ಕಬಳ್ಳಾಪುರ ಪೌರ ಕಾರ್ಮಿಕರು ಧರಣಿ, ಒಗ್ಗಟ್ಟಾಗಿ ಧರಣಿಯನ್ನು ಮಾಡ್ತಾ ಇದ್ದೀವಿ.
ನಿಂದಿಸಿ
ಏನೇನು ಮಾಡ್ತಾ ಎತ್ತಕ್ಕೋಸ್ಕರ ಮಾಡ್ತಾರೆ?
ಸರ್, ಅವ್ರು ಬಂಧಿಸಬೇಕು ಅಂತ, ರಾಜುಗೌಡ ಅಂತ ಅವ್ರನ್ನ ಬಂಧಿಸಬೇಕು ಅಂತ.
ಏನ್ ಮಾಡಿದ್ದಾರೆ ಅಂತ?
ಸರ್, ಬ್ಯಾನರ್ ಕಳಿಸೋದಕ್ಕೆ ನಮ್ಮ ಕಮಿಷನರ್ ಸಾಹೇಬ್ರು ಹೋಗಿದ್ದಾರೆ. ಅವ್ರನ್ನ ಅವಾಚ್ಯ ಶಬ್ದಕ್ಕೆ ಬೈದಿರೋದಕ್ಕೆ ನಿಂದಿಸಿ ಈ ಥರ ಮಾತಾಡೋದಕ್ಕೆ ನಾವು ಚಿಕ್ಕಬಳ್ಳಾಪುರದಲ್ಲಿ ಪೌರ ಕಾರ್ಮಿಕರು ಧರಣಿ ಕುತ್ಕೊಂಡಿದ್ವಿ.
ನಿಂದಿಸಿ
ನಿಮ್ಮ ಹೆಸರು?
ಸಂಜೀವಪ್ಪ ಎಂ, ಅಧ್ಯಕ್ಷರು ಪೌರ.
ಶಿಡ್ಲಘಟ್ಟ ನಗರಸಭೆಯ ಪೌರಾಯುಕ್ತರ ವಿರುದ್ಧ ಅಲ್ಲಿನ ಸ್ಥಳೀಯ ಮುಖಂಡರಾದಂಥ ರಾಜುಗೌಡ ಅವರು ಬ್ಯಾನರ್ ವಿಚಾರವಾಗಿ ನಮ್ಮ ಪೌರಾಯುಕ್ತರಾದಂಥ ಮೇಡಮ್ ಅವರು ಸೂಕ್ಷ್ಮವಾಗಿ ಮತ್ತು ಸಮಾಧಾನವಾಗಿ, ನಾವು ಅರ್ದಿಲ್ಲ ಅದನ್ನು, ಅದೇನೋ ತೊಂದರೆಯಾಗಿ ಗಾಡಿಗಳಲ್ಲಿ ಹರಿದೋಗಿದೆ ಅಂತ ಹೇಳಿದ್ರು ಕೂಡ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ಪ್ರಾಣ ಬೆದರಿಕೆ ಹಾಕಿಸಿ, ನಿಮ್ಮ ಆಫೀಸಿಂದ ಪಬ್ಲಿಕ್ ಕೈಯಲ್ಲಿ ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಪ್ರಾಣ ಬೆದರಿಕೆ ಹಾಕಿರ್ತಾರೆ. ಈ ಥರ ಒಂದು ಪರಿಸ್ಥಿತಿ ನಿರ್ಮಾಣವಾದಂಥ ಆದರೆ ನಮಗೆ ಕೆಲಸಗಳು ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಕಾನೂನುಬದ್ಧವಾಗಿ ಸೌಜನ್ಯವಾಗಿ ಅವ್ರು ಮಾತಾಡ್ತಾ ಇದ್ದರೂ ಕೂಡ ಅದನ್ನು ಕೇಳಿಸ್ಕೊಳ್ಳದೆ ರಾಜೀವ್ ಗೌಡ ಅವರು ಅವಾಚ್ಯಕ ಶಬ್ದಗಳಿಂದ ನಿಂದಿಸಿ, ಪ್ರಾಣ ಬೆದರಿಕೆ ಹಾಕಿ, ನೀವು ಹೇಗೆ ಕೆಲಸ ಮಾಡ್ತೀರಾ, ಹೇಗಿರ್ತೀರಾ ಇಲ್ಲಿ ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಹಾಕಿರ್ತಾರೆ. ಹಾಗಾಗಿ ಅವ್ರ ವಿರುದ್ಧ ನಾವೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಗರಸಭೆ, ಚಿಕ್ಕಬಳ್ಳಾಪುರ ನಗರಸಭೆ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅವ್ರನ್ನ ಕೂಡಲೇ ಬಂಧಿಸಬೇಕು, ನ್ಯಾಯವನ್ನು ನಮ್ಮ ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗಗಳಿಗೂ ನ್ಯಾಯ ಕೊಡಿಸಬೇಕಾಗಿ ನಾವು ಈ ಮೂಲಕ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಗಿರೀಶ್ ಅಂತ, ರೆವಿನ್ಯೂ ಇನ್ಸ್ಪೆಕ್ಟರ್, chickaballapura.
Sidlaghatta ನಗರಸಭೆಯ ಪೌರಾಯುಕ್ತರಾದಂಥ ಅಮೃತ ಮೇಡಮ್ ಅವರ ವಿರುದ್ಧ ಅಲ್ಲಿನ ಸ್ಥಳೀಯ ಮುಖಂಡರಾದಂಥ ರಾಜೀವ್ ಗೌಡ ಅವರು ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿದ್ದು, ಪ್ರಾಣ ಬೆದರಿಕೆಯನ್ನು ಹಾಕಿರುತ್ತಾರೆ. ಯಾಕಪ್ಪ ವಿಚಾರ ಅಂತಂದರೆ, ಬ್ಯಾನರ್ ವಿಚಾರವಾಗಿ ಇದು ಬಂದಿರುತ್ತೆ. ಆದರೆ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರೋದು, ಅವರು ಯಾವುದೇ ರೀತಿ ಪರ್ಮಿಷನ್ ತಗೊಂಡಿರಲ್ಲ, ಅನುಮತಿ ಇರಲ್ಲ. ಆದರೂ ಅಲ್ಲಿ ಮೇನ್ ರೋಡಲ್ಲಿ ಜನ ಓಡಾಡೋದಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಅಲ್ಲಿನ ಪೌರಾಯುಕ್ತರು ಆ ಒಂದು ಬ್ಯಾನರನ್ನು ತೆರವುಗೊಳಿಸಿರುತ್ತಾರೆ. ಬಟ್ ಅದಕ್ಕೆ ಯಾವುದೇ ರೀತಿ ಧಕ್ಕೆ ಮಾಡಿರುವುದಿಲ್ಲ. ಆದರೂ ಸಹ ಅದನ್ನು ಸೌಜನ್ಯವಾಗಿ ಹೇಳ್ತಾ ಇದ್ರೇನು ಪೌರಾಯುಕ್ತರು ಅದನ್ನು ಕೇಳಿಸ್ಕೊಳ್ಳದೆ ಬಹಳ ಅವ್ಯಾಚ ಶಬ್ದಗಳಿಂದ ಬೈದು ಅವರನ್ನು ನಿಂದಿಸಿರುತ್ತಾರೆ. ಅದು ಅಲ್ಲದೆ ದಂಗೆ ಏಳಿಸ್ತೀನಿ ಅನ್ನೋ ಮಾತನ್ನು ಹೇಳಿರುತ್ತಾರೆ. ಇದೆಲ್ಲ ಗಂಭೀರವಾದ ವಿಚಾರ. ಇದನ್ನು ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮೇಲಾಧಿಕಾರಿಗಳಲ್ಲಿ ಮನವಿ ಮಾಡುತ್ತೇವೆ. ಇದು ಚಿಕ್ಕಬಳ್ಳಾಪುರ ನಗರಸಭೆಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಈ ದಿನ. ಮುಂದಿನ ದಿನಗಳಲ್ಲಿ ಈ ರೀತಿ ಕ್ರಮ ರಿಪೀಟ್ ಆಗದಂತೆ ನೋಡಬೇಕಾಗಿ ನಾವು ತೀರ್ಮಾನ ತಗೊಳ್ತೀವಿ.
ಅವ್ರ ವಿರುದ್ಧ ಏನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಮುಂದಿನ ಹಂತದಲ್ಲಿ ನಾವು ಚರ್ಚೆ ಮಾಡಿ ನಾವು ತೀರ್ಮಾನ ತಗೊಳ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ರಾಜೇಶ್ ಅಂತ, ಪ್ರಥಮ ದರ್ಜೆ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ. ನಮ್ಮ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರು ಮತ್ತು ಚಿಕ್ಕಬಳ್ಳಾಪುರ ನಗರಸಭೆ ವತಿಯಿಂದ ಈ ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಸರ್.